ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು. ಕಷ್ಟದೊಳನ್ನವ ದುಡಿವನ ತ್ಯಾಗಿ ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಲೋಕದೊಳೆನೆ ನಡೆಯುತ್ತಲಿರಲಿ. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು. ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು. ಹೆಸರನ್ನು ಬಯಸದೆ ಅತಿ ಸುಖ ಗಳಸದೆ ದುಡಿವನು ಗೌರವಗಾಶಿಸದೆ. ನೇಗಿಲ ಕುಲದೊಳಗಡಗಿದೆ ಕರ್ಮ. ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆಯ ನಿಂತಿದೆ ಧರ್ಮ, ನೇಗಿಲ ಮೇಲೆಯ ನಿಂತಿದೆ ಧರ್ಮ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಧನ್ಯವಾದಗಳು ಮಹನೀಯರಿಗೆ. ಮನಸ್ಸಿಟ್ಟು ಕಲಿತ ಅಕ್ಷರ, ಮೈ ಬಗ್ಗಿಸಿ ದುಡಿದು ತಿನ್ನುವ ಅನ್ನ, ಕಷ್ಟಪಟ್ಟು ಗಳಿಸಿದ ಸಂಪಾದನೆ, ಇಷ್ಟದಿಂದ ಹಾಡುವ ದೈವ ಭಕ್ತಿಯನ್ನು ಯಾವತ್ತೂ ಕೈ ಬಿಡುವುದಿಲ್ಲ.
ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು ವಿನಾಯಕ, ವಿನಾಯಕ ವಿದ್ಯಾದಾಯಕ ದೇವ, ವಿನಾಯಕ ವಿದ್ಯಾದಾಯಕ ದೇವ, ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು ವಿನಾಯಕ. ಪಾಶಂಕುಶಧರ ಮೂಷಿಕ ವಾಹನ ಸರ್ವಾಲಂಕೃತನೇ ಗಜಾನನ, ಪಾಶಂಕುಶಧರ ಮೂಷಿಕ ವಾಹನ ಸರ್ವಾಲಂಕೃತನೇ ಗಜಾನನ, ಆದಿಪೂಜಿತ ನೀನು ವೇದವಂದಿತ ನೀನು, ಆದಿಪೂಜಿತ ನೀನು ವೇದವಂದಿತ ನೀನು, ಮೋದಕ ಪ್ರಿಯ ನೀನು ಗಣಾಧಿಪ, ಮೋದಕ ಪ್ರಿಯ ನೀನು ಗಣಾಧಿಪ, ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು. ಗಿರಿಜಾಸುತನಿಗೆ ಗರಿಕೆಯ ಸಲ್ಲಿಸುವೆ ಪರಿಹರಿಸು ಪಾಪ ಗಣಾಧಿಪ, ಗಿರಿಜಾಸುತನಿಗೆ ಗರಿಕೆ ಸಲ್ಲಿಸುವೆ ಪರಿಹರಿಸು ಪಾಪ ಗಣಾಧಿಪ, ರಕ್ತವರ್ಣನು ನೀನು ಲಂಬೋದರ ನೀನು, ರಕ್ತವರ್ಣನು ನೀನು ಲಂಬೋದರ ನೀನು, ರಕ್ಷಿಸಿ ಕಾಪಾಡು ಗಣನಾಯಕ, ರಕ್ಷಿಸಿ ಕಾಪಾಡು ಗಣನಾಯಕ, ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು ವಿನಾಯಕ, ವಿನಾಯಕ ವಿದ್ಯಾದಾಯಕ ದೇವ, ವಿದ್ಯಾದಾಯಕ ದೇವ ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು. ಧನ್ಯವಾದಗಳು.
ತಮ್ಮ ಸುಮಧುರ ಕಂಠದಿಂದ ಪ್ರಾರ್ಥನೆಗೈದ ತಂಡಕ್ಕೆ ಅನಂತ ಧನ್ಯವಾದಗಳು. ಜಗತ್ತು ತುಂಬಿದೆ ಮಾನವನಿಂದ, ಸಮುದ್ರ ತುಂಬಿದೆ ನೀರಿನಿಂದ, ಆಕಾಶ ತುಂಬಿದೆ ನಕ್ಷತ್ರಗಳಿಂದ, ಈ ಭವ್ಯ ವೇದಿಕೆ ತುಂಬಿದೆ ಗಣ್ಯಾತಿ ಗಣ್ಯರಿಂದ. ವೈಶಿಷ್ಟ್ಯಪೂರ್ಣ ಸಂಪ್ರದಾಯಗಳಿಂದ ಜಗತ್ತನ್ನೇ ತನ್ನ ಕಡೆಗೆ ಸೆಳೆದು ಭಾರತದಲ್ಲಿರುವ ನಾವು ಗಣ್ಯರು. ಸ್ವಾಗತಿಸುವುದು ನಮ್ಮ ಧರ್ಮ. ಈ ಸ್ವಾಗತ ಗೀತೆಯನ್ನು ಸರ್ವರನ್ನು ಸ್ವಾಗತಿಸಲು ಬರುತ್ತಿರುವವರು ಕುಮಾರಿ ಪೂರ್ಣಿಮಾ ಕರ್ಜಾಡರ್ ಹಾಗೂ ಸಂಗಡಿಗರು.
ಶುಭಾಗಮನ ನಮನ ಈ ದಿನ, ಶುಭಾಗಮನ ನಮನ ಈ ದಿನ, ಸಂತಸ ಸಮಯಕ್ಕೆ ಬನ್ನಿರಿ ಬೇಗ, ಸಂತಸ ಸಮಯಕ್ಕೆ ಬನ್ನಿರಿ ಬೇಗ, ಶುಭಾಗಮನ ನಮನ ಈ ದಿನ, ಶುಭಾಗಮನ ನಮನ ಈ ದಿನ. ಬಂದಿದೆ ನವಯುಗ ನವಾರುಣೋದಯ, ನಾಡಿನ ಸೇವೆಗೆ ತನುಮನ ತನ್ಮಯ. ಬಂದಿದೆ ನವಯುಗ ನವಾರುಣೋದಯ, ನಾಡಿನ ಸೇವೆಗೆ ತನುಮನ ತನ್ಮಯ. ಎಲ್ಲರ ಮನದಲ್ಲಿ ಹೊಮ್ಮಿದೆ ನಿರ್ಭಯ, ಎಲ್ಲರ ಮನದಲ್ಲಿ ಹೊಮ್ಮಿದೆ ನಿರ್ಭಯ. ಕೀರ್ತಿಯ ಬಾವುಟ ಹಾರಿದೆ ಜಯ ಜಯ, ಕೀರ್ತಿಯ ಬಾವುಟ ಹಾರಿದೆ ಜಯ ಜಯ. ಶುಭಾಗಮನ ನಮನ ಈ ದಿನ, ಶುಭಾಗಮನ ನಮನ ಈ ದಿನ. ಊರಿನ ಹಿರಿಯರೇ ಹೆಮ್ಮೆಯ ಕಿರಿಯರೇ, ಶಿಕ್ಷಣ ಕ್ಷೇತ್ರದ ಉನ್ನತ ಗಿರಿಗಳೇ. ಊರಿನ ಹಿರಿಯರೇ ಹೆಮ್ಮೆಯ ಕಿರಿಯರೇ, ಶಿಕ್ಷಣ ಕ್ಷೇತ್ರದ ಉನ್ನತ ಗಿರಿಗಳೇ. ವಿದ್ಯಾಮಂದಿರ ಚಿಂತಾಮಣಿಗಳೇ, ವಿದ್ಯಾಮಂದಿರ ಚಿಂತಾಮಣಿಗಳೇ.
ಸ್ವಾಗತ ನಿಮಗಭಿಮಾನದ ಕಣಿಗಳೇ, ಸ್ವಾಗತ ನಿಮಗಭಿಮಾನದ ಕಣಿಗಳೇ. ಶುಭಾಗಮನ ನಮನ ಈ ದಿನ, ಶುಭಾಗಮನ ನಮನ ಈ ದಿನ. ರಬಕವಿ ಗ್ರಾಮದ ಕೀರ್ತಿಯ ಬಾವುಟ, ನಮ್ಮಿ ಶಾಲೆಯ ಸಾಧನ ಸಂಪುಟ. ರಬಕವಿ ಗ್ರಾಮದ ಕೀರ್ತಿಯ ಬಾವುಟ, ನಮ್ಮಿ ಶಾಲೆಯ ಸಾಧನ ಸಂಪುಟ. ಉನ್ನತ ಶಿಕ್ಷಣ ಸೇವಾ ಕಮ್ಮಟ, ಉನ್ನತ ಶಿಕ್ಷಣ ಸೇವಾ ಕಮ್ಮಟ. ನಮ್ಮಯ ಶಾಲೆಯ ಶಿಕ್ಷಕರುಂದವೇ, ನಮ್ಮಯ ಶಾಲೆಯ ಶಿಕ್ಷಕರುಂದವೇ. ಶುಭಾಗಮನ ನಮನ ಈ ದಿನ, ಶುಭಾಗಮನ ನಮನ ಈ ದಿನ. ಸಂತಸ ಸಮಯಕ್ಕೆ ಬನ್ನಿರಿ ಬೇಗ, ಸಂತಸ ಸಮಯಕ್ಕೆ ಬನ್ನಿರಿ ಬೇಗ. ಶುಭಾಗಮನ ನಮನ ಈ ದಿನ, ಶುಭಾಗಮನ ನಮನ ಈ ದಿನ, ಶುಭಾಗಮನ ನಮನ ಈ ದಿನ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.
ಧನ್ಯವಾದಗಳು ವಿದ್ಯಾರ್ಥಿನಿಯರಿಗೆ. ದ್ವಿತೀಯ ಪಿಯುಸಿ ವಿದ್ಯಾರ್ಥಿನಿಯಾದ ಸುಚಿತ್ರಾ ಬಿಸ್ಕುಪಿ ಇವಳಿಂದ ಭರತನಾಟ್ಯ.
ತಕತರಿ ಕುಕುಂತನ ಕಿಟ ತಕಧೀಂ.